ಆ ದೇವದಾರಿ ಬೆಟ್ಟದ ಅರ್ಧ ಭಾಗ ಗುಡ್ಡ ನೀರಿಗೆ ಮುಚ್ಕೊಂಡೋಗಿತ್ತು. ಅವಾಗ ಆನೆಗಳಿದ್ವು ಅಂತ ಆನೆ ಕೊಳ್ಳ ಅಂತ ಒಂದು ಒಂದು ಕೊಳ್ಳ ಐತಿ ಇವತ್ತಿ. ಆನೆ ಆನೆ ಜೊತೆಗೆ ಇಲ್ಲಿ ವಿಶಿಷ್ಟ ಜಾತಿ ಕಡವುಗಳಿದ್ವು. ಇದು ಹರಿಹರದ ಕನ ಜಾಡಿದ್ದಿಲ್ಲ, ಅದು ಮಧ್ಯಾಹ್ನ ಹುಲಿಗಳು ಜಾಡದು. ಅಲ್ಲಿ ಸಂತಾನ ಅಭಿವೃದ್ಧಿ ಪಶ್ಚಿಮ ಘಟ್ಟ ಅರಣ್ಯ, ಹುಲಿಗಳಲ್ಲಿ ಸಂತಾನ ಇಲ್ಲ. ಮೊದಲು ಬೆಲ್ಜಿಯಂನವರು, ಆಮೇಲೆ ಬ್ರಿಟಿಷ್ನವರು. ಅವರು ಬ್ರಿಟಿಷ್ನವರು ಮೊದಲು ಬೆಲ್ಜಿಯಂ ಮಾಡಿದ್ದು, ಅಲ್ಲೇ ಕಾಸಿ ಅಲ್ಲೇ ಕಬ್ಬಿಣ ಮಾಡ್ತಿದ್ರು. ಇಲ್ಲಿ ಆ ಹುಲಿಗಳು ಏನಿದ್ವಲ್ಲ, ಇವು ಯಾವಾಗ ಡ್ಯಾಮ್ ಆದ್ಮೇಲೆ ಇಲ್ಲಿ ಜಾಸ್ತಿ ಉಪಟಾಳ ಮಾಡಕತ್ತಿ, ಅಲ್ಲಿ ಹೋಗ್ಲಿಲ್ಲ ಅವು ಕ್ರಾಕ್ ಬಂತ ಅವಕ್ಕೆ ಅಂತ ಒಂಥರ ಉತ್ಸಾಹದಂಗೆ ಆದ್ವು ಅವು.
ಹ್ಮ್
ಅಲ್ಲಿ ಸಂತತಿಗೆ ಹೋಗ್ಬೇಕಾ, ಅವು ಸಂತತಿಗೆ ಅಲ್ಲಿಗೆ ಹೋಗ್ಬೇಕಾ?
ಹೌದೌದು, ಕ್ರಾಸಿಂಗಿಗೆ.
ಇಲ್ಲಿ ನಿಂತ ನಿಂತ ಮೇಲೆ ಹೊಟ್ಟೆಪಾಡಿಗೆ ಏನು ರುಚಿಗೆ ಬಂದಿದ್ವು, ಓ ಓ ಹೋಟ್ಲು ಉಪ ಉಪಹಾರ ತಿಂಡಿಗೆ ಬಂದಿದ್ವು ಅವು.
ಹಾ,
ಅಲ್ಲಿ ಮತ್ತೆ ಮನೆಗೆ ಹೋಗ್ಬೇಕಲ್ಲ, ಅಲ್ಲಿ ಹೆಂಡತಿ ಮಕ್ಕಳಿದಾರೆ ಹೆಂಡತಿ ಮಕ್ಕಳಿದಾರೆ ಹೆಂಡತಿ ಮಕ್ಕಳಿದಾರೆ, ಅಲ್ಲಿಗೆ ಹೋಗ್ಬೇಕಲ್ಲ, ಅವು ಕ್ರಾಕ್ ಬಂತು.
ಪಶ್ಚಿಮ ಘಟ್ಟಕ್ಕೆ ಆಚೆ. ಓಹೋ.
ಊರು ಬಂತ ಅಲ್ಲಿ ಮೇಲೆ ಮೂವತ್ತ್ಮೂರು ಹಳ್ಳಿ ಅವರು ಸ್ವಾಧೀನ ಇದ್ದಿದ್ದು, ಮೂವತ್ತ್ಮೂರು ಊರುಗಳು. ಆ ಮೂವತ್ತ್ಮೂರು ಜನ ಮಹಾರಾಜ್ ಏ ನಮಗೆ ಬೇಟಾಡಕ್ಕೆ ಅನುಮತಿ ಐತೆ ಬರ್ರಿ ಹೋಗೋಣ ಬರ್ರಿ ಅಂತ ಅವ್ರು ರೈಫಲ್ಗಳಿದ್ವು ಅವಾಗ. ಇಲ್ಲೆಲ್ಲ ಹೆಣ್ಣು ದೇವತೆಗಳಿದ್ರು. ಈ ದೇವತೆಗೆ ಒಂದು ನಾಲ್ಕು ಕೊಡ್ರಿ, ಅಲ್ಲಿ ಒಂದು ಮೂರು ಕೊಡ್ರಿ, ಇಲ್ಲಿ ಒಂದು ನಾಲ್ಕು ಕೊಡ್ರಿ ಅಂತಂದು ಹುಲಿಗಳು ಮುಗಿಸಿಬಿಟ್ರು. ನಾಲ್ಕು ಕೊಡ್ರೆ ಮುಂದೆ ಹಣೆ ಮೇಲೆ ಎರಡು ಇರ್ತವೆ, ಹಿಂದೆ ತೆರೆ ಹಿಂದೆ ಇರ್ತಾವೆ. ಇವು ಮೂರು ಇಂಚ್ ಇರ್ತತೆ, ಹಿಂದೆ ನಾಲ್ಕು ನಾಲ್ಕು ಇಂಚ್ ಇರ್ತತೆ. ಅದು ಭಾಳ ಬಲಿಷ್ಠವಾದ. ಆ ಜಿಂಕೆಗಳು ಈ ಬೇಟೆಗಾರ ಬಲಿಗೆ ಹೋದ್ವು. ಅವು ಇನ್ನೂ ಒಂದು ವೈಶಿಷ್ಟ್ಯ ಹೇಳ್ತ ನೋಡ್ರಿ, ಅವು ಒಂದೇ ತಗ ಬಂದು ಇಕ್ಕಿ ಆಗ್ತಾವ. ಅಂದ್ರೆ ಇಕ್ಕೆ ಮುಗಿಸಿ ನೋಡ್ಕೊಂತ ಕಾಡು ಪ್ರಾಣಿಗಳು ಬೇಟೆ ಆಡ್ತಾವೆ, ಚಿರತೆಗಳು ಅವು. ಅಲ್ಲಿ ಒಂದ್ಸಲ ಚಿರತೆ ಏನನ್ನ ಬಂದು ಹೋಗ್ಯತಂತಂದ್ರೆ ಅಲ್ಲಿ ಜಾಗ ಬಿಟ್ಟು ಇನ್ನೊಂದು ಜಾಗ ನೋಡ್ಕೊಂತಿದ್ವು. ಆದ್ರೆ ಅವಿಂದ ಬಚಾವವು, ತಮ್ಮ ಸಂತಿ ತುಳಿಸ್ಕೊಂಡ್ವು. ಮಾನವ ನಮ್ಮ ಮಾನವ ಏನು ಮಾಡಿಬಿಟ್ಟ, ಅದನ್ನು ನೋಡಿ ಅವನು ಬೇಟಾಡಕತ್ತಿದ. ಚಿರತೆ ಬೇಟಾಡದ ಅವ್ರ ಉದ್ದೇಶ. ಚಿರತೆ ಎಲ್ಲಿ ಚಲವಲ್ಲ ನೋಡ್ಕೊಂಡಿರ್ತಾರೆ. ಅವಾಗ ಏನು ಮಾಡ್ತಾರೆ, ಅದು ಬರೋ ಜಾಗದಾಗ ಇದನ್ನ ಹಂದಿ ಮಾಂಸ ಅಲ್ಲಿ ಹಾಕ್ತಾರೆ, ದೊಡ್ಡ ಇಕ್ಕಳ ಮಾಡ್ತಾರೆ. ಆ ಸರ್ಪಣಿ ಸರ್ಪಣಿಗೆ ಒಂದು ಮರ ಕಟ್ಟಿರ್ತಾರೆ, ಇಕ್ಕಳ ಅಲ್ಲಿ ತಿನ್ನಕ್ ಬಂದಾಗ ಕಾಲೋ ಬಾಲೋ ಮೈಯೋ ಸಿಕ್ಬಿಟ್ರೆ ಗಪ್ಪ ನಿಲ್ಕೊಂಡ್ಬಿಡ್ತೈತೆ. ಈಗ ರಣಹದ್ದುಗಳು ಸಂತತಿ ಕಮ್ಮಿ ಆಗಿದ್ದು, ಏ ಅದು ಏನೋ ಸಾಂಕ್ರಾಮಿಕ ರೋಗ ಅಂತಾರೆ. ಸಾಂಕ್ರಾಮಿಕ ರೋಗ ಅಲ್ಲ ಸರ್, ನಮ್ಮ ದೃಷ್ಟಿಯೊಳಗೆ ನಾವು ಕಣ್ಣಾರ ನೋಡಿದ್ದು. ಒಂದು ಒಂದು ಸತ್ತು ದನ ಅಂತ ತಾಂಬಿಡ್ತಾರೆ ಸರ್, ಒಂದು ದನ ಕೊಯ್ದು ಬಿಡ್ತಾರೆ, ಒಳ ಮಾಂಸ ತೆಗಿತಾರೆ, ಒಳ ಕುಂತ್ಕೊಂಡ್ಬಿಡ್ತಾರೆ ಹೋಗಿ. ನೌಲದ ಮಾಂಸದ ಜೊತೆಗೆ ಹದ್ದಿನ ಮಾಂಸ ಸತ್ಯಗೆ ಬೆರೆಸಿ ಕೊಡ್ತಿದ್ರು ಅಂತ.
ಈಗ ನೀವು ಮುಲಿಮನಿಯವರೇ, ಒಬ್ಬ ರೈತರಾಗಿ ನೀವು ಅಂತ ಹೇಳಿದ್ರೆ ಒಂದು ಪರಿಸರವಾದಿಯಾಗಿ ಈ ಭಾಗದಲ್ಲಿ ಹೋರಾಟ ಮಾಡ್ತೀರ.
ಹೌದು ಸರ್, ಹೌದು ಸರ್.
ತುಂಬಾ ವಿಚಿತ್ರ ಅಂತ ಹೇಳಿದ್ರೆ ಏನು ಬಂಡೀಪುರ ಇದೆ ನಮ್ಮಲ್ಲಿ, ನಾಗರಹೊಳೆ ಇದೆ, ಇಲ್ಲ ಹಾಸನ, ಸಕಲೇಶ್ಪುರ, ಪಶ್ಚಿಮ ಘಟ್ಟ, ಇಲ್ಲೆಲ್ಲ ಆನೆಗಳಿದೆ, ಹುಲಿಗಳಿದೆ, ಚಿರತೆಗಳಿದೆ, ಎಲ್ಲ ತರದ ಪ್ರಾಣಿಗಳಿದೆ. ಆದ್ರೆ ತುಂಬಾ ದುರಂತ ದುರಾದೃಷ್ಟ ಅಂದ್ರೆ ನಾವು ಇಲ್ಲಿ ನಾವು ಸಂಡೂರು ಈ ಭಾಗದಲ್ಲಿ ಕೋಟಿ ಕೋಟಿಗಟ್ಟಲೆ ಮರ ಇದೆ. ನಮ್ಮ ಹಿಂದೆ ನೋಡಿದಾಗ ಎಲ್ಲ ಬರೀ ಪೂರ್ತಿ ಪರಿಸರದಿಂದನೇ ತುಂಬಿ ತುಳುಕುತ್ತೆ. ಇಂಥ ಜಾಗದಲ್ಲಿ ಒಂದೊಂದು ಪ್ರಾಣಿಗಳು ಈ ರೀತಿಯ ಪ್ರಾಣಿಗಳಿಲ್ಲ ಅಂತ ಹೇಳಿದ್ರೆ ಹುಲಿ, ಚಿರತೆ ಇರ್ಬೋದು, ಆನೆಗಳಂತ ಪ್ರಾಣಿ ಇಲ್ಲ. ಈ ಪ್ರಾಣಿ ನಾಶಕ್ಕೆ ಏನಾಯ್ತಂತ ಯಾವತ್ತಾದ್ರೂ ನೀವು ಕೇಳಿದ್ರ ಯಾರ ಹತ್ರ ಆದ್ರೆ, ನಿಮ್ಮ ಹಿರಿಯರ ಹತ್ರ ಅಂತ ಹೇಳಿ?
ಕೇಳಿ ಸರ್. ಅಲ್ಲಿ ಬೆಳ್ಳಗಡ್ಡೆ ಬಸಪ್ಪ ಅಂತೇಳಿ ಒಬ್ಬ ರೈತ, ಅವ್ರು ನಮ್ಮಂಗ ಒಂದು ಪರಿಸರ ಆಸಕ್ತಿ ಇರ್ತಕ್ಕಂಥವ್ರು, ಅವ್ರು ಯಾರು ಬಿರುದು ಬಾವಧಿ ಕೊಟ್ಟಿಲ್ಲ. ಅವರೊಂದು ಲೇಖನ ಬರ್ದಿದ್ರು. ಅವರು ಏನು ಬರ್ತಿದ್ರು ಅಂದ್ರೆ, ಈಗ ಉದಾಹರಣೆ ಇಲ್ಲೇನು ಇದೇನು ಇಲ್ಲಿ ಕಟ್ಟೈತಲ್ರಿ, ಇಲ್ಲಿ ಇದಕ್ಕೊಂದು ಅಡ್ಡುಗೋಡೆ ಕಟ್ಟಿದ್ರೆ ನೀರು ಎಷ್ಟು ಕಡೆ ನಿಂದಿರ್ತಾವೆ, ಕೂಡ್ಲಿಗೆ ನೀರು ನಿಂದಿರ್ತಾವೆ. ಅದೇ ಪ್ರಕಾರ ಅಲ್ಲಿ ಸೊಂಡೂರು, ಇದು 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 ಸೊಂಡೂರು ಏನು ಬೆಂಗಳೂರದ್ದೇನು ಬಂದಿರಲ್ಲ, ಸೊಂಡೂರು ಭಾಗ ಇದು ಒಂದೇ ದಾರಿ, ಇನ್ನೂ ಒಂದು ದಾರಿ ಆ ಕಡೆಗೆ ಐತ್ರಿ. ಆ ಯಾವುದೋ ನಾರ್ತ್ ಈಸ್ಟ್ ರೇಂಜ್ನಾಗ ಅಲ್ಲಿ ಇದೇ ರೀತಿ ಒಂದು ಭಾಗ ಐತೆ, ಅದು ಕೂಡಿತ್ತಂತ ಅವ್ರ ಹೇಳೋ ಲೆಕ್ಕದ ಪ್ರಕಾರ. ಅವರು ಅದು ಕೂಡಿತ್ತು.
ಅದು ಕೂಡಿದ್ದಾಗ ನೀರು ನಿಂತ್ಕೊಂಡಿದ್ವು. ಇದೆಲ್ಲ ಬೆಟ್ಟ ಪ್ರದೇಶ ನೀರು ನಿಂತ್ಕೊಂಡಿತ್ತು. ಅದು ನೀರು ನಿಂತ್ಕೊಂಡಾಗ ಅದು ದೇವದಾರಿ ಬೆಟ್ಟ ಅಂತ ಏನು ಈಗ ನಾವು ಹೇಳ್ತೀವಲ್ಲ, ಅಲ್ಲಿಂದ ಕುಮಾರಸ್ವಾಮಿಗೆ ಹೋಗ್ತಿದ್ರು ಜನ. ಆ ಕಡೆಗೆ ಮಹಾರಾಷ್ಟ್ರ, ಆ ಕಡೆಗೆ ಬೇರೆ ಬೇರೆ ಆಂಧ್ರ, ಕರ್ನಾಟಕದ ಮೂಲ ಮೂಲೆಗಂತ ಜನನು ಆ ಭಾಗದಿಂದ ಹೋಗೋದಕ್ಕೆ ದೇವದಾರಿ ಬೆಟ್ಟ ಅಂತ ಬಿತ್ತು. ಅಲ್ಲಿ ಇದೇ ಕುಮಾರಸ್ವಾಮಿ ಇಲ್ಲೈತೆ ಅನ್ನೋದಕ್ಕೆ ಅಲ್ಲಿ ಒಂದು ಸ ಪಾದಗಟ್ಟೆ ಅಂತ ಇದ್ದಾರೆ, ಅಲ್ಲಿ ಧ್ವಜ ಏರಿಸಿದ್ರು. ಅದಕ್ಕಾಗಿ ಅವ್ರು ಬೆಟ್ಟ ಅಲ್ಲಿಂದನೇ ಬೆಟ್ಟದ ಮ್ಯಾಗಲಿಂದ ಬಂದು ಈ ದೇವದಾರಿಲಿಂದ ಅಲ್ಲಿ ಒಂದು ಮೊದಲನೇ ಪಾದಗಟ್ಟೆ ಅಂತ ಐತೆ. ಆ ಪಾದಗಟ್ಟೆಲಿಂದ ಇವತ್ತಿಗೆ ಗುಡಿಗಳಿದಾವೆ ಅಲ್ಲಿ. ಆ ಪಾದಗಟ್ಟೆಲಿಂದ ಇನ್ನೊಂದು ಪಾದಗಟ್ಟೆ, ಇನ್ನೊಂದು ಪಾದಗಟ್ಟೆ, ಇನ್ನೊಂದು ಪಾದಗಟ್ಟೆ, ಮೂರನೇ ನಾಲ್ಕನೇ ಐದನೇ ಪಾದಗಟ್ಟೆಗೆ ಕುಮಾರಸ್ವಾಮಿ ದೇವಾಲಯ ಬರ್ತಿತ್ತು. ಅದು ಇಳುಗಡೆ ತೆಗ್ನಾಗಿತ್ತು ಅಲ್ಲಿ. ಇದೆಲ್ಲ ಏರ್ಬಗಡೆ ಇಳುಬಗಡೆ ತೆಗ್ನಾಗಿತ್ತು. ಅದು ನಮ್ಮನ್ನು ಕೈ ಬೀಸಿ ಕರೆಯೋದಕ್ಕೆ ಏನು ಗೋಪುರಗಳು ಕೈ ಬೀಸಿ ಕರಿತಾವಲ್ಲ ಇಲ್ಲಿ ದೇವಾಲಯ ಐತಿ ಬಾ ಅಂತ, ಅದು ನಮಗೆ ಆ ಪಾದಗಟ್ಟೆ ಏನೈತೆ ಅಲ್ಲಿ ಕುಮಾರಸ್ವಾಮಿ ದೇವಾಲಯ ಐತಿ ಬಾ ಅಂತ ದೇವದಾರಿ ಬೆಟ್ಟದಾಗ ನಿಂತ್ಕೊಂಡು ಕರಿತಿತ್ತು ಅದು. ಆ ದೇವದಾರಿ ಬೆಟ್ಟದ ಅರ್ಧ ಭಾಗ ಗುಡ್ಡ ನೀರಿಗೆ ಮುಚ್ಕೊಂಡೋಗಿತ್ತು. ಅವಾಗ ಆನೆಗಳಿದ್ವು ಅಂತ ಆನೆ ಕೊಳ್ಳ ಅಂತ ಒಂದು ಒಂದು ಕೊಳ್ಳ ಐತಿ ಇವತ್ತಿಗೆ, ಇವತ್ತಿಗೆ ಹೆಸರೈತೆ ಆನೆ ಕೊಳ್ಳ ಅಂತ ಇವತ್ತಿಗೆ ಹೆಸರೈತೆ. ಆನೆ ಕೊಳ್ಳ ಅಂತ ಹೆಸರು ಬಂತಂತಂದ್ರೆ ಅಲ್ಲಿ ಹಿಂದೆ ಯಾವಾಗಿನ ಕಾಲಕ್ಕೆ ಆನೆ ಇದ್ವು ಅಂತ ಅಂದ್ರೆ ಅವಾಗ ಶಿಲಾಶಾಸನಗಳಿದ್ವು. ಇಷ್ಟು ದೊಡ್ಡ ಬೆಟ್ಟದಾಗ ಆನೆ ಇದ್ದ ಮೇಲೆ ಇನ್ನು ಎಲ್ಲ ಪ್ರಾಣಿ ಇದ್ವು ಅಂತ ಅರ್ಥ ಬರ್ತತೆ ಅಲ್ಲಿ. ಅವ್ರು ಹೇಳಿದ್ರು ಆನೆ ಆನೆ ಜೊತೆಗೆ ಇಲ್ಲಿ ವಿಶಿಷ್ಟ ಜಾತಿ ಕಡವಗಳಿದ್ವು. ಈ ಕಡವೆಗಳು ನೀವು ಅಂತೀರಿ, ನಮ್ಮ ಆಡಭಾಷೆ ಕಡವ ಅಂತೀವಿ ನಾವು, ಈ ಕಡ್ತಿನೂ ಅಂತೀವಿ, ಕಡ್ತಿನ ಅಂತೀವಿ.
ಕಡವೆಗಳು.
ಇದು ಎಂಥ ಗಾತ್ರದ ದೊಡ್ಡ ಗಾತ್ರದ ಕಡ್ತಿ ಇಲ್ಲಿ ಇಲ್ಲಿದ್ದಿದ್ದು. ಇಲ್ಲಿ ಪಶ್ಚಿಮ ಘಟ್ಟ ಅರಣ್ಯದಾಗ ಅವು ಸ್ವಲ್ಪ ಚಿಕ್ಕ ಜಾತಿ ಕಾಣ್ತಾವ, ಇವು ದೊಡ್ಡ ಗಾತ್ರದ ಕಡವಗಳು ಇಲ್ಲಿ ಇಲ್ಲಿದ್ದಿದ್ದು. ಈ ಕಡವಗಳ ಬೇಟೆ ಆಡೋದಕ್ಕೆ ಇಲ್ಲಿ ಹೆಚ್ಚು ಯಾವ ಪ್ರಾಣಿ ಜಾಸ್ತಿ ಆಕತ್ತೋ ಅಲ್ಲಿ ಈ ಹುಲಿಗಳ ಸಂತತಿ ಜಾಸ್ತಿ. ಅವರು ಇಲ್ಲಿ ಇರ್ತಿದ್ದಿಲ್ಲ, ಅವು ಅವು ವಲಸೆ ಬರ್ತಿದ್ವು ಅವು. ಅಲ್ಲಿ ಸಂತಾನ ಅಭಿವೃದ್ಧಿ ಪಶ್ಚಿಮ ಘಟ್ಟ ಅರಣ್ಯ, ಹುಲಿಗಳಲ್ಲಿ ಸಂತಾನ ಇಲ್ಲ. ಇಲ್ಲಿ ಬೇಟೆಗಾಗಿ ಬರ್ತಿದ್ವು ಅವು, ಊಟಕ್ಕಾಗಿ ಬರ್ತಿದ್ವು.
ಓ, ಊಟಕ್ಕೆ
ಅದು ಅದು ಬಾಯಿ ಕೆಟ್ಟಾಗ ನಾವೇನು ಅವಾಗ ಇವಾಗ ಹೋಟ್ಲಿಗೆ ಬಾಯಿಗೆ ಹೋಗ್ತಾರಲ್ಲ ಹಂಗ ಅವು ಇಲ್ಲಿ ಬರ್ತಿದ್ವು. ಇಲ್ಲಿಗೆ ಬಂದು ಇಲ್ಲಿ ಕಡವಗಳ, ಇಲ್ಲಿ ಕಾಡು ಜಿಂಕೆಗಳ, ಇಲ್ಲಿ ಕೆಲವೊಂದು ಕೃಷ್ಣ ಮೃಗಗಳಿದ್ವು. ಅವು ಸ್ವಲ್ಪ ಬಯಲು ಸೀಮೆಗೆ ಅಲ್ಲಿ ಕೆಳಗೆ ಹೋದಂಗಲ್ಲ, ಇಲ್ಲೆಲ್ಲ ರಾಮಗಡ, ಇಲ್ಲೆಲ್ಲ ಕೆಲವು ಕುಡ್ಚಲ್ ಪ್ರದೇಶ ಬರ್ತೈತೆ. ಅಲ್ಲಿ ಕೃಷ್ಣ, ಆ ಕೃಷ್ಣ ಜಿಂಕೆಗಳು ಜ ಆ ಒಟ್ಟು ಅದು ಅದಕ್ಕೆ ವಿಶೇಷವಾದ ಜಾತಿ. ಹೆಂಗ ಸಿಂಹಗಳಿಗೆ ಎಮ್ಮೆ ಅಂದ್ರೆ ಇಷ್ಟ ನೋಡು, ಕೋಣ ಹೆಂಗ ಅವ ಎಲ್ಲ ಪ ನೀನು ಮುಚ್ಚುವ ಯಾವ್ದಂದ್ರೆ ಅವು ಕೋಣಗಳು ಬೇಟೆ ಮುಖ್ಯವಾದ. ಅದರಂತೆ ಇವಕ್ಕೆ ಸಹಿತ ಮುಖ್ಯವಾದ ಆಹಾರ ಅಂತಂದ್ರೆ ಈ ಹುಲಿಗಳಿಗೆ ಈ ಕಡವುಗಳಿದ್ವು. ಈ ಕಡವು ತಿಂಬಕ್ಕೆ ಬರ್ತಿದ್ವು. ಸಂತಾನ ಅಭಿವೃದ್ಧಿಗೆ ಅಲ್ಲಿ ಹೋಗ್ತದೆ, ಮಕ್ಕಳು ಎಳೆದು ಮಕ್ಕಳು ಬೆಳೆಸೋದು ಅಲ್ಲಿ. ಮತ್ತೆ ಪಶ್ಚಿಮ ಘಟ್ಟ ಆಶ್ರಯ ಇಲ್ಲಿಗೆ ಇಲ್ಲಿ ಮತ್ತೆ ಮಕ್ಕಳು ಅಡಿತಿದ್ದಿಲ್ಲ.
ಪಶ್ಚಿಮ ಘಟ್ಟ ಆ ಸೈಡ್,
ಇವು ತಾವು ದೊಡ್ಡವಾದ್ಮೇಲೆ ಇಲ್ಲಿ ಬೇಟೆಗಾಗಿ ಬಂದು ಬೇಟೆಯಾಡಿ ಮತ್ತೆ ಅಲ್ಲಿಗೆ ಹೋಗ್ತಿದ್ವು. ಡ್ಯಾಮ್ ಕಟ್ಟಿದ್ರಲ್ಲ, ತುಂಗಭದ್ರಾ ಡ್ಯಾಮ್ ಕಟ್ಟಿದ್ರಲ್ಲ, ತುಂಗಭದ್ರಾ ಡ್ಯಾಮಿನ ಮುಂದೆ ತುಂಗಭದ್ರಾ ಹಿಂದೆ ಹರಿಹರದವರೆಗೆ ನೀರು ಹಬ್ಬಿತೆ ಅದು.
ತುಂಗಭದ್ರಾ.
ತುಂಗಭದ್ರಾ ಡ್ಯಾಮಿನ ಮುಂದೆನೂ ಜನ ಬಿಡಿರ ಜಾಸ್ತಿ ಇತ್ತು. ಅಲ್ಲಿ ಡ್ಯಾಮ್ ಕಟ್ಟಕ್ಕೆ ಬಂದಂಥ ಜನ, ಇನ್ನು ಮುಂದೆ ಬಂದಂಥ ಜನ, ಅಲ್ಲಿ ಹಳ್ಳಿಗಳು, ಅಲ್ಲಿ ಒಂದು ದೊರಜಿ ಕೆರೆ ಅಂತ ದೊಡ್ಡ ಕೆರೆ, ಅಲ್ಲಿ ಮತ್ತೆ ನೀರಾವರಿ ಪ್ರದೇಶ, ಅಲ್ಲಿ ಅಲ್ಲಿ ಕರಡಿವನ ಎಲ್ಲ ಯಾವ ಜನ ಪ್ರದೇಶ ಇತ್ತು. ಇದು ಹರಿಹರದ ಕನ ಜಾಡಿದ್ದಿಲ್ಲ, ಅದು ಮಧ್ಯಾಹ್ನ ಹುಲಿಗಳು ಜಾಡದು.
ಆ ಹುಲಿಗಳು ಜಾಡ ಇತ್ತಲ್ಲ, ಇವರು ಈಗ ಹೇಳಿದ್ನಲ್ಲ ಆರುನೂರು ಹೆಚ್ಚು ರಾಜಮನೆತನಗಳಿದ್ವು. ಅವರು ಬ್ರಿಟಿಷರಿಗೆ ವಿರುದ್ಧ ನಿಂತ್ಕೊಂಡ್ರು, ಅವರು ಸ್ವತಂತ್ರ ಕೊಡೋದಕ್ಕೆ ಅವರು ಇದು ಮಾಡಿದ್ರು, ಅವ್ರವ್ರ ಬೇಡಿಕೆಗಳು ಇಟ್ಟರು. ಅಂದಾಗ ನಾವು ಒಂದು ಬೇಡಿಕೆ ಇಡೋಣ ಅಂತೇಳಿ ಆ ಒಂದು ಬೇ ಏನಂದ್ರೆ ಎರಡು ಮಲ ಎರಡು ಎರಡು ಬ್ಲ್ಯಾಕ್ ಅರಣ್ಯದೊಳಗೆ ನಾವು ನಮ್ಮದೇ ಆಗ್ಬೇಕು, ನಾವು ಗಣಿಗಾರಿಕೆ ಮಾಡ್ತೀವಿ. ಹಿಂದೆ ಎಲ್ಲ ಬೆಲ್ಜಿಯಂನವ್ರು ಮಾಡ್ತಿದ್ರು, ಬೆಲ್ಜಿಯಂನವ್ರು ಮಾಡಿದ ಮೇಲೆ ಬ್ರಿಟಿಷರು ಮಾಡಿದರು ಗಣಿಗಾರಿಕೆ.
ಎಲ್ಲಿ ಇಲ್ಲಿ ಗಣಿಗಾರಿಕೆ?
ಇಲ್ಲಿ ಗಣಿಗಾರಿಕೆ ಮೊದಲು ಬೆಲ್ಜಿಯಂನವರು, ಆಮೇಲೆ ಬ್ರಿಟಿಷ್ನವರು.
ಹಾ
ಅವರು ಬ್ರಿಟಿಷ್ನವರು ಮೊದಲು ಬೆಲ್ಜಿಯಂನವ್ರು ಮಾಡಿದ್ದು, ಅಲ್ಲೇ ಕಾಶಿ ಅಲ್ಲೇ ಕಬ್ಬಿಣ ಮಾಡ್ತಿದ್ರು. ಅದಕ್ಕೂ ಮೊದಲು ವಿಜಯನಗರ ಸಾಮ್ರಾಜ್ಯ, ವಿಜಯನಗರ ಸಾಮ್ರಾಜ್ಯದ ಇಲ್ಲಿ ಏನೋ ಒಂದು ಕೋಟೆ ಐತ್ರಿ, ಇಲ್ಲಿ ಇಲ್ಲಿ ನಗರ ಅಂತೇಳಿ ಸೊಂಡ್ರೊಳಗೆ ಒಂದು ಕೋಟೆ ಐತೆ. ಆ ಕೋಟೆಗೆ ಇಲ್ಲಿ ಟಿಪ್ಪು ಸುಲ್ತಾನ ಇದರಲ್ಲಿ ಆಳಿದ ಕೋಟೆ ಅಂತ ಹೇಳ್ತಾರೆ. ಅಲ್ಲಿ ಅದಕ್ಕೂ ಮೊದಲು ನಮ್ಮ ಮಲ್ಲ ಸರ್ಜಾದಾರಿ ಚಿಕಿತ್ಸೆ ಚೆನ್ನಮ್ಮನ ಗಂಡನ ಮತ್ತೆ ಸೊಂಡ್ರನಾಗ ಅಡಿಗಿಟ್ಟಿದ್ರು ಕೋಟೆ ಒಳಗೆ ಅಂತಾರಲ್ಲ, ಇದೇ ಕೋಟೆನೆ ಆ ಅಲ್ಲಿ ಇತ್ತಲ್ಲ. ಇವರು ಕತ್ತಿ ಗುರಾಣಿ ಅವೆಲ್ಲ ವಿಜಯನಗರ ಸಾಮ್ರಾಜ್ಯ ಕತ್ತಿ ಗುರಾಣಿ ಎಲ್ಲ ಇಲ್ಲಿ ಕೊಮ ಸೊಂಡ್ರ ಗುಡ್ಡದಾಗ ಒಯ್ತಿದ್ರು ಅಂತ ಒಂದು ಪ್ರತೀತಿ. ಇದೇನು ಹುಲಿಗಳು ಸಂತತಿ ಇತ್ತಲ್ಲ, ಯಾವಾಗ ಇವರು ಬೇಟೆ ಆಡೋದಕ್ಕೂ ಪರವಾನಗಿ ಇತ್ತು ಅವಾಗ. ಇಲ್ಲಿ ಆ ಹುಲಿಗಳು ಏನಿದ್ವಲ್ಲ, ಇವು ಯಾವಾಗ ಡ್ಯಾಮ್ ಆದ್ಮೇಲೆ ಇಲ್ಲಿ ಜಾಸ್ತಿ ಉಪಟಾಳ ಮಾಡಕತ್ತಿ, ಅಲ್ಲಿ ಹೋಗ್ಲಿಲ್ಲ ಅವು ಕ್ರಾಕ್ ಬಂತ ಅವಕ್ಕೆ ಅಂತ ಒಂಥರ ಉತ್ಸಾಹದಂಗೆ ಆದ್ವು ಅವು.
ಹ್ಮ್
ಅಲ್ಲಿ ಸಂತತಿಗೆ ಹೋಗ್ಬೇಕಾ, ಅವು ಸಂತತಿಗೆ ಅಲ್ಲಿಗೆ ಹೋಗ್ಬೇಕಾ?
ಹೌದೌದು, ಕ್ರಾಸಿಂಗ್.
ಇಲ್ಲಿ ನಿಂತ ನಿಂತ ಮೇಲೆ ಹೊಟ್ಟೆಪಾಡಿಗೆ ಏನು ರುಚಿಗೆ ಬಂದಿದ್ವು, ಓ ಓ ಹೋಟ್ಲು ಉಪ ಉಪಹಾರ ತಿಂಡಿಗೆ ಬಂದಿದ್ವು ಅವು.
ಹಾ
ಅಲ್ಲಿ ಮತ್ತೆ ಮನೆಗೆ ಹೋಗ್ಬೇಕಲ್ಲ, ಅಲ್ಲಿ ಎಂತಿ ಮಕ್ಕಳಿದಾರೆ ಎಂತಿ ಮಕ್ಕಳಿದಾರೆ ಎಂತಿ ಮಕ್ಕಳಿದಾರೆ ಅಲ್ಲಿಗೆ ಹೋಗ್ಬೇಕಲ್ಲ.
ಪಶ್ಚಿಮ ಘಟ್ಟಕ್ಕೆ ಆಸೆ.
ಅವು ಕ್ರಾಕ್ ಬಂತು, ಕ್ರಾಕ್ ಬಂದಾಗ ಊರು ಊರ ಮೇಲೆ ದಾಂಡ್ಲಿ ಮಾಡಿದ್ವು. ಊರ ಮೇಲೆ ದಾಂಡ್ಲಿ ಮಾಡಿದ್ರೆ ಮೂವತ್ತ್ಮೂರು ಹಳ್ಳಿ ಅವರು ಸ್ವಾಧೀನ ಇದ್ದಿದ್ದು, ಮೂವತ್ತ್ಮೂರು ಊರುಗಳು.
ಓಹೋ, ಹ್ಮ್
ಆ ಮೂವತ್ತ್ಮೂರು ಜನ ಮಹಾರಾಜ್ ಏ ನಮಗೆ ಬೇಟಾಡಕ್ಕೆ ಅನುಮತಿ ಐತೆ ಬರ್ರಿ ಹೋಗೋಣ ಬರ್ರಿ ಅಂತ ಅವ್ರು ರೈಫಲ್ಗಳಿದ್ವು ಅವಾಗ. ಮತ್ತೆ ಯಾಕಂದ್ರೆ ರಾಜರ ಮನೆತನಗಳು ರೈಫಲ್ಗಳು, ನಾನಾ ಥರದ ಮದ್ದು ಗುಂಡುಗಳು, ಫಿರಂಗಿಗಳು ಎಲ್ಲ ಇದ್ವಾ. ಅವನು ಬಳಸ್ಕೊಂಡು ಅವ್ರು ಬೇಟೆ ಆಡ್ತಿದ್ರು, ಅವರ ಹವ್ಯಾಸ. ಹಾಂ ತಗೊಳ್ರಿ, ಇವತ್ತೊಂದು ಹತ್ತು ಕಡವೆ ಹೊಡೆದೀನಿ, ತಲೆ ಒಂದೊಂದು ಊರ ಹಂಚ್ಕೊಂತೀನಿ ರೀ. ಇಲ್ಲಿ ಒಂದು ಇಪ್ಪತ್ತು ಹಂದಿ ಹೊಡೆದೀನಿ, ತಲೆ ಒಂದೊಂದು ಅವು ರೈಫಲ್ಗಳು ಹಿಂಗಿತ್ತು. ಅವ್ರು ಬೇಟಾಡಕ್ಕೆ ಅನುಮತಿ ತಗೊಂಡ್ರೆ ಅಂದ್ರೆ ಎರಡು ಬ್ಲಾಕ್ ಅರಣ್ಯ ಮಾತ್ರ. ಅಲ್ಲಿ ನಾರ್ತ್ ಈಸ್ಟ್ ರೇಂಜ್ ಅದ್ರಾಗಿಲ್ಲ, ರಾ ಇನ್ನೊಂದ್ರೆ ರಾಮಗಡ ಮತ್ತು ಸ್ವಾಮಿ ಮಾತ್ರ ತಗೊಂಡಿದ್ರು. ಆ ತಗೊಂಡಿದ್ರು. ಮತ್ತು ಅವ್ರ ಕಾಲದಾಗ ಗಂಧದ ಮರಗಳು ಕಡಿಸಿದ್ರು. ಆ ಗೂಡ್ಸ್ ಮುಖಾಂತರ ಅವರು ಇವರು ಬ್ರಿಟಿಷರು ಹೊಂದಾಣಿಕೆ ಹಾಕಿದ್ರು, ಎಲ್ಲ ಕೊಟ್ಬಿಟ್ರು, ಎಲ್ಲ ಸಾಕ್ಷಿಬಿಟ್ರು ಗಂಧದ ಮರಗಳು ಅವನವನ ಎಲ್ಲ ಸಾಕ್ಷಿಬಿಟ್ರು, ಎಲ್ಲ ಬರೆಯೋದು ಮಾಡಿದ್ರು ಗುಡ್ಡನ. ಅದನ್ನ ಅಲ್ಪ ಸ್ವಲ್ಪ ಅಳದು ಉಳಿದದ್ನ ಮತ್ತೆ ಇತ್ತಿತ್ತಲಾಗ ಕಾಡುಗಾಲರು ಮಿನಿ ವೀರಪ್ಪನಗಳು ಬರ್ತಾ ಹೊಡೆದ್ರು. ಈಗ ಮತ್ತೆ ಹುಲಿಗೆ ಬೇಟೆಗೆ ಬರ್ತೀನಿ. ಹುಲಿಗೆ ಬಂದಾಗ ಏನು ಮಾಡಿದ್ರು, ಜನರೆಲ್ಲ ಉಪಟಾಳ ಆತಂತ ಹೇಳೋದು ಅದು ಶೌರ್ಯ, ರಾಜರ ಶೌರ್ಯ, ಹುಲಿ ಬೇಟಾಡೋದು ರಾಜರ ಶೌರ್ಯ. ಅವ್ರೇನು ಮಾಡಿದ್ರು, ಹುಲಿಗಳೆಲ್ಲ ಒತ್ತಟ್ಲಿದ್ದ ಬೇಟಾಡ್ಕೊಂತ ಬಂದರು. ಇಲ್ಲೆಲ್ಲ ಹೆಣ್ಣು ದೇವತೆಗಳಿದ್ರು. ಈ ದೇವತೆಗೆ ಒಂದು ನಾಲ್ಕು ಕೊಡ್ರಿ, ಅಲ್ಲಿ ಒಂದು ಮೂರು ಕೊಡ್ರಿ, ಇಲ್ಲಿ ಒಂದು ನಾಲ್ಕು ಕೊಡ್ರಿ ಅಂತಂದು ಹುಲಿಗಳು ಮುಗಿಸಿಬಿಟ್ರು. ಎಪ್ಪತ್ತೆರಡನೇ ಇಸ್ವಿಗೆ ಹುಲಿ ಹುಲಿ ಸಂತತಿ ಮುಗೀತು ಸರ್. ಆಮೇಲೆ ಕಡವೆಗಳಿದ್ವು, ಕಡವೆಗಳು ಕಡವೆಗಳು ಇದ್ದಾಗ ಅಡವಿ
ಎಪ್ಪತ್ತೆರಡನೇ ಇಸ್ವಲ್ಲಿ ಹುಲಿ ಸಂತತಿನೇ ಮುಗಿ
ಲಾಸ್ಟ್ ನಾನು ನೋಡಿದ್ದೆ ಅಂಬೋರು ಎಪ್ಪತ್ತೆರಡು ಇಸ್ವಿ ಲಾಸ್ಟ್, ನಾವು ನೋಡಿದ ಪ್ರಕಾರ.
ಲಾಸ್ಟ್.
ನಾನು ಹುಲಿ ನೋಡಿದ್ದೆ ಅಂಬೋರು ಎಪ್ಪತ್ತೆರಡು ಇಸ್ವಿ ಲಾಸ್ಟ್. ಇನ್ನೊಬ್ಬ ನಮ್ಮ ಸ್ನೇಹಿತ ಹೇಳ್ತಾನೆ, ಎಪ್ಪತ್ತೆರಡು ಆದ್ಮೇಲೆ ಇನ್ನು ಎರಡು ವರ್ಷ ಮೂರು ವರ್ಷದ ಮೇಲೆ ನಾನು ನೋಡಿದ್ದೆ ಅಂತ ಹೇಳ್ತಾನೆ. ಅದು ಹುಲಿ ನೋಡಿದ್ನೆ ಬೇರೆ ನೋಡಿದ್ನೆ, ನಾವು ಸತ್ಯನ ಅದು ಹೇಳೋಕ್ಕಾಗಲ್ಲ. ಎಪ್ಪತ್ತೆರಡನೇ ಕಡವೆಗಳೆಲ್ಲ ನೋಡ್ತೀವಿ, ದನಗಳಿಗೆಲ್ಲ ಮೇಯಕ್ಕೆ ಬರ್ತದೆ ಕಡವೆಗಳು ಕಡವೆಗಳು. ತೊಂಬತ್ತಾರು ಕಡೆಗಳು ಆಸೆ ಆದವು. ಹೆಂಗಂದ್ರೆ ನಾಯಿ ಬೇಟೆಯರು ಬಂದು ಶುರುವಾದರು, ಬೇಟೆಗಾರರು ಶುರುವಾದ್ರು. ಯಾಕಂದ್ರೆ ಇಲ್ಲಿ ಯಾರ್ದು ಲಘು ಬೀಗು ಇಲ್ಲ, ಎಲ್ಲರೂ ಲೂಟಿ ಲೂಟಿಕೋರರು. ಹಂಗಾಗಿ ಯಾರು ಇವರು ಫಾರೆಸ್ಟ್ನವ್ರು ಬಂದರು ಬಿಗುವಲ್ಲ, ಯಥೇಚ್ಛವಾಗಿ ಬಿದಿರು ಪಾಳೆ, ಯಾರು ಬಿದಿರು ಪಾಳೆ ಕರ್ಕೊಂಡು ಹೋಗ್ಬೋದು, ಯಾರು ಏನೋ ಮಾಡ್ಬೋದು, ಲೂಟಿ ಎಲ್ಲ ಅವ್ರದ್ದೇ. ಯಾರು ನೋಡ್ತಾರೆ ಅವ್ರದ್ದೇ, ಯಾರು ದೊಡ್ಡ ಮರ ನೋಡಿ ಅದನ್ನ ಕಡಿತಾರೆ ಅವ್ರದ್ದೇ ಅದು. ಯಾರು ಯಾರ ಪಾಲಿಗೆ ಬರ್ತದೆ ಅದು, ಯಾರು ಹೇಳೋರಲ್ಲ ಕೇಳೋಲ್ಲ. ಇಂಥ ಸ್ಥಿತಿ ನಿರ್ಮಾಣ ಇತ್ತು. ಅಂಥ ಟೈಮ್ನಾಗ ಎಪ್ಪತ್ತೆರಡರ ಹುಲಿ ನಾಶ ಆಯ್ತು, ತೊಂಬತ್ತಾರಾಗ ನಮ್ಮದು ಕಡವೆಗಳು ನಾಶ ಆದವು.
ಕಡಿಮೆ ನಾಶ
ಮತ್ತು ಈ ಇತರೆ ನಾಲ್ಕು ಅಂದ್ರೆ ಮುಂದೆ ಹಣೆ ಮೇಲೆ ಎರಡು ಇರ್ತವೆ, ಹಿಂದೆ ತೆರೆ ಹಿಂದೆ ಇರ್ತಾವೆ. ಇವು ಮೂರು ಇಂಚ್ ಇರ್ತತೆ, ಹಿಂದೆ ನಾಲ್ಕು ನಾಲ್ಕು ಇಂಚ್ ಇರ್ತತೆ. ಅದು ಭಾಳ ಬಲಿಷ್ಠವಾದ ಆ ಜಿಂಕೆಗಳು ಈ ಬೇಟೆಗಾರ ಬಲಿಗೆ ಹೋದ್ವು. ಅವು ಇನ್ನೂ ಒಂದು ವೈಶಿಷ್ಟ್ಯ ಹೇಳ್ತ ನೋಡ್ರಿ, ಅವು ಒಂದೇ ತಗ ಬಂದು ಇಕ್ಕೆ ಆಗ್ತಾವ. ಅಂದರೆ ಇಕ್ಕೆ ಮುಗಿಸ್ ನೋಡ್ಕೊಂತ ಕಾಡು ಪ್ರಾಣಿಗಳು ಬೇಟೆ ಆಡ್ತಾವೆ, ಚಿರತೆಗಳು ಅವು ಇಕ್ಕೆ ನೋಡ್ಕೊಂತ ಬೇಟೆ ಆಡ್ತಾವು. ಈಗ ಬೆಕ್ಕು ನೋಡ್ರಿ, ಮೊಲ ಮೊಲ ವಿಸರ್ಜನೆ ಮೊಲ ವಿಸರ್ಜನೆ ಒಂದೇ ಕಡೆ ಮಾಡ್ತತ.
ಟಾಯ್ಲೆಟ್ ಮಾಡುತ್ತೆ
ಒಂದು ಜಿಂಕೆ ಒಂದೇ ತಗ ಇಕ್ಕೆ ಆಗ್ತತ ಅದು. ಅವು ನಾಲ್ಕು ಏನು ಒಟ್ಟಾರಿಗಿದ್ರೆ ಅವು ಅಷ್ಟಷ್ಟು ದೂರದಾಗ ನಾಲ್ಕು ಒಂದಂತ ಕಡೆ ಇಕ್ಕೆ ಆಗ್ತಾವ. ಯಾಕಂದ್ರೆ ಎಲ್ಲ ಕಡೆ ಇಕ್ಕೆ ಹಾಕಿದ್ರೆ ನಮ್ಮನ್ನು ವೈರುಗಳು ಬಂದು ನಮ್ಮನ್ನು ಬೇಟೆ ಆಡ್ತಾರಂಬ ಭಯಕ್ಕೆ ಅವು ಒಂದೇ ಕಡೆ ಆಗ್ತಾವ. ಅವು ಪ್ರಾಣಿಗಳು ಗೊತ್ತಾಗ್ತಿದ್ದಿಲ್ಲ, ನೋಡ್ತಿದ್ವು ಅವು, ಇಲ್ಲಿ ಇಕ್ಕೆ ಹಾಕಿದ ಬರ್ತಂತ ನೋಡ್ತಿದ್ವು ಅವು, ಅವು ಹುಷಾರಾಗ್ತಿದ್ವು. ಅವು ಅಂದ್ರೆ ಅಲ್ಲಿ ಬಂದು ತಮ್ಮ ವಾಸನೆ ಬಿಡಿಬೇಕು. ಆ ಜಾಗದಾಗ ಅವು ಎತ್ತರ ಪ್ರದೇಶದಾಗ ಅವು ಮೇಯೋದು ನೋಡೋದು ಮಾಡ್ತಿದ್ವು. ಇಕ್ಕೆ ಹಾಕೋ ಜಾಗದಾಗ ಅಲ್ಲಿ ಒಂದ್ಸಲ ಚಿರತೆ ಏನನ್ನ ಬಂದು ಹೋಗ್ಯತಂತಂದ್ರೆ ಅಲ್ಲಿ ಜಾಗ ಬಿಟ್ಟು ಇನ್ನೊಂದು ಜಾಗ ನೋಡ್ಕೊಂತಿದ್ವು. ಆದ್ರೆ ಅವಿಂದ ಬಚಾವವು, ತಮ್ಮ ಸಂತಿ ತುಳಿಸ್ಕೊಂಡ್ವು. ಮಾನವ ನಮ್ಮ ಮಾನವ ಏನು ಮಾಡಿಬಿಟ್ಟ, ಅದನ್ನು ನೋಡಿ ಅವನು ಬೇಟಾಡಕತ್ತಿದ. ಎಲ್ಲ ಬಂದು ಕುಳಿತಾಂಬಿಟ್ರ ಹಣಿಗೆ ಎಲ್ಲ ಕಟ್ಟವು ಬಂದ್ಬಿಟ್ವ. ಅವನು ನೋಡಿ ಅವನು ಬೇಟಾಡಿ ಅವನ್ನೆಲ್ಲ ಈಗ ಈಗ ಅಳ್ದು ಉಳ್ದು ಅದಾವ ರೀ. ಈಗ ಇನ್ನು ಈ ಅಳ್ದುಳ್ದು ಅದಾವ ರೀ, ಭಾಳ ಕಡಿಮೆ ಅದಾವೆ.
ಜಿಂಕೆ ಇದಾವೆ ಇಲ್ಲಿ,
ಆ ಅಲ್ಲೇ ಒಂದು ಅಲ್ಲೇ ಒಂದು ಎರಡು ಅಲ್ಲೇ ಒಂದು ಎರಡು ಅಲ್ಲೇ ಒಂದು ಎರಡು ಎಲ್ಲ ಸೊಂಡ್ರ ಸೇರಿದ್ರೆ ಒಂದು ಐವತ್ತು ಅರವತ್ತು ಎಪ್ಪತ್ತು ಎಂಬತ್ತು ಇರ್ಬೋದು ಅಷ್ಟೇ. ಹಾಂ, ಚಿರತೆ ಚಿರತೆ ಅದಾವೆ ಸರ್, ಚಿರತೆಯಲ್ಲಿ ಹೆಚ್ಚು ಹೆಚ್ಚು ಅದಾವೆ ಸರ್, ಅದಾವೆ ಹೆಚ್ಚಾಗಿದ್ದಾವೆ.
ಯಥೇಚ್ಛವಾಗಿದೆ.
ಅಂದ್ರೆ ಇವ್ರು ಬರ್ತಾರೆ ಸರ್, ಅಡವಿ ಕಾಡು ಕಾಡು ಸಂಸರು ಅಡವಿ ಸಂಸರು ಅಂತ ಬರ್ತಾರೆ. ಅವ್ರದ್ದು ಏನಂದ್ರೆ ಕೇಪ್ ಇಟ್ಬಿಡೋದು ಸರ್, ಗುಂಡು ಗುಂಡು ಇಟ್ಬಿಡೋದು. ಅವು ಅವು ಏನು ಅದಕ್ಕೆ ಆಹಾರ ರಕ್ತದೊಳಗೆ ಅದ್ರಾಗ ಎದ್ದಿ ಬಿಡೋದು, ಎದ್ದಿ ಅಕ್ಕಿ ಅಂತ ಹೋಗೋದು ಅಲ್ಲಿ ಸಾಲ್ಕ. ಅಲ್ಲಿ ಅದು ತಿನ್ನಕ್ಕೆ ಬಂದಾಗ ಅದು ಹಿಂಗೆ ಕಡ್ದಾಗ ಸ್ವಾಟೆ ಕಿತ್ಕೊಂಡು ಹೋಗ್ಬಿಡ್ತೈತೆ. ಕಿತ್ಕೊಂಡು ಹೋದಾಗ ಒಂದು ಎಂಟು ಹತ್ತು ಒಂದು ಸಲ ಹಂದಿ ಬಿಡ್ತಾವ. ಅದನ್ನು ಅದನ್ನು ಎಲ್ಲೇ ಮಾರಾಟ ಮಾಡ್ತಾರೆ ಅವರು. ಅದರೊಳಗೆ ಒಳಗೆ ಕರ್ಸು ಬಂದಿರ್ತೈತೆ ನೋಡು, ಅದನ್ನು ತಗೊಂಡೋಗಿ ಮೊದಲು ಚಿರತೆ ಬರ್ತಂತ ಹುಡ್ಕೊಂಡಿರ್ತಾರೆ. ಆ ಚಿರತೆ ಜಾಗದಾಗ ಹಾಕ್ತಾರೆ ಅದನ್ನ, ಕಾಡಂದಿನ ಸಾಯಿಸ್ತಾರೆ, ಅದನ್ನ ತಿನ್ನಾಕ ಮಾರಾಕ ಉಪಯೋಗಿಸ್ತಾರೆ. ಅಷ್ಟೊಂದೇ ಸಾಲದವರು ಅವ್ರು ಬಂದ ಉದ್ದೇಶ ಚಿರತೆ ಬೇಟಾಡಕ್ಕೆ ಬಂದಿರ್ತಾರೆ. ಚಿರತೆ ಬೇಟಾಡೋದ ಅವ್ರ ಉದ್ದೇಶ. ಚಿರತೆ ಎಲ್ಲಿ ಚಲವಲ್ಲ ನೋಡ್ಕೊಂಡಿರ್ತಾರೆ. ಅವಾಗ ಏನು ಮಾಡ್ತಾರೆ, ಅದು ಬರೋ ಜಾಗದಾಗ ಇದನ್ನ ಹಂದಿ ಮಾಂಸ ಅಲ್ಲಿ ಹಾಕ್ತಾರೆ, ಅಲ್ಲೇ ಮಂದಿ ಮಾಂಸ ಹಾಕ್ತಾರೆ, ಒಳಗೆ ಕರ್ಸು ಗಿರ್ಸು ಅಂತ ಹಾಕಿಬಿಡ್ತಾರೆ, ಎಲ್ಲ ಹಾಕಿಬಿಡ್ತಾರೆ.
ಚೆನ್ನ ಹಾ, ಕರಳು ಗಿರಳು.
ಹಾಕಿದಾಗ ಜಾಕ್ ಬರ್ತತ್ತಲ್ಲ, ಆ ಜಾಕ್ ಬಂದು ತಿನ್ನೋ ಟೈಮ್ನಾಗ ಇಕ್ಕಳ ಮಾಡಿರ್ತಾರೆ. ಹಿಂಗೆ ಇಲಿಗಳಿಗೆ ಇಕ್ಕಳ ಮಾಡಿರ್ತಾರೆ ನೋಡ್ರಿ, ದೊಡ್ಡ ಇಕ್ಕಳ ಮಾಡ್ತಾರೆ.
ಹೌದು.
ಆ ಸರ್ಪಣಿ ಸರ್ಪಣಿಗೆ ಒಂದು ಮರ ಕಟ್ಟಿರ್ತಾರೆ, ಇಕ್ಕಳ ಅಲ್ಲಿ ತಿನ್ನಕ್ಕೆ ಬಂದಾಗ ಕಾಲೋ ಬಾಲೋ ಮೈಯೋ ಸಿಕ್ಬಿಟ್ರೆ ಗಪ್ಪು ಹಿಡ್ಕೊಂಡ್ಬಿಡ್ತೈತೆ.
ಹಾ,
ಅವಾಗ ಅವ್ರು ಬಲ್ಲೆ ತಗೊಂಡು ತಿವಿದು ಅದನ್ನು ಸಾಯಿಸಿ ಪಂಜರ ಅವು ಚರ್ಮ ಗಿರ್ಮ ಮಾರಾಟ ಮಾಡ್ತಾರೆ. ಅಲ್ಲಿ ಮಾಂಸನ ಅಲ್ಲೇ ಉಣಿಟ್ಬಿಡ್ತಾರೆ. ಇವರು ಒಂದು ತಂಡ ಇತ್ತು ಅವ್ರದ್ದು, ಈಗ ಎಲ್ಲ ಕಮ್ಮಿ, ಈಗ ನಾವು ಈಗ ನೋಡಿಲ್ಲ ಅವು. ಆ ತಂಡ ಬಂದು ಚಿರತೆ ಬೇಟೆ ಆಡ್ತಿದ್ರು. ನಾವು ಚಿರತೆನೇ ನಾವು ವಂಶ ನಿರ್ವಂಶ ಆಗ್ತೈತೆ ಅನ್ಕೊಂಡ್ವಿ. ಅಷ್ಟರೊಳಗೆ ಯಾರು ಫಾರೆಸ್ಟರು ಯಾರು ಓಡಿಸಿದ್ರೆ ಯಾರು ಗೊತ್ತಿಲ್ಲ. ಚಿರತೆ ಈಗ ಅದಾವೆ ಸರ್, ಅಲ್ಲೇ ಇಲ್ಲಿ ಚಿರತೆ ಇದಾವೆ.
ಓ, ಜಾಲ್ ಟ್ರಾಪ್ ಅಂತಾರೆ ಅದಕ್ಕೆ, ಟ್ರಾಪ್ ಹಾಕಿ ಹಿಡಿಯೋದು ಅಂತಾರೆ.
ಹಾಂ ಹ್ಞೂ ಸರ್, ಆ
ಹಾ, ಅದು ಉತ್ತರ ಭಾರತದಿಂದ ಬರ್ತಾರೆ ಕಟ್ನಿ ಗ್ಯಾಂಗ್.
ಹಾಂ ಹ್ಞೂ ಸರ್, ಹ್ಞೂ ಸರ್, ಅಡಿಸಿ ಅಂತ. ಆಮೇಲೆ ಇನ್ನೊಂದು ಮಾಡ್ತಾರೆ ಸರ್ ಅವರು. ಈಗ ರಣಹದ್ದುಗಳ ಸಂತತಿ ಕಮ್ಮಿ ಆಗಿದ್ದು, ಏ ಅದು ಏನೋ ಸಾಂಕ್ರಾಮಿಕ ರೋಗ ಅಂತಾರೆ. ಸಾಂಕ್ರಾಮಿಕ ರೋಗ ಅಲ್ಲ ಸರ್, ನನ್ನ ದೃಷ್ಟಿಯೊಳಗೆ ನಾವು ಕಣ್ಣಾರ ನೋಡಿದ್ದು. ಒಂದು ಒಂದು ಸತ್ತು ದನ ಅಂತ ತಾಂಬಿಡ್ತಾರೆ ಸರ್.
ಹಾ,
ಒಂದು ದನ ಕೊಯ್ದು ಬಿಡ್ತಾರೆ, ಒಳ ಮಾಂಸ ತೆಗಿತಾರೆ, ಒಳ ಕುಂತ್ಕೊಂಡ್ಬಿಡ್ತಾರೆ ಹೋಗಿ. ಅವು ಅದು ರಣಹದ್ದು ಇಳಿತಾವೆ ಅಲ್ಲಿಗೆ. ನೂರಾರು ಸಂಖ್ಯೆ ಐತ್ಲೆ ಅವು, ಇನ್ನೂರು ಮುನ್ನೂರು ಸಂಖ್ಯೆ ಇದ್ವು ಅವಾಗ ರಣಹದ್ದುಗಳು. ರಣಹದ್ದು ಇಳಿದು ಅದು ಒಳಗೆ ಕುತ್ತಿಗೆ ತೂರಿಸಿ ತಿಂತಾವೆ ಸರ್, ಒಳಗೆ ಕಿತ್ಕೊಂಡು ತಿಂತಾವೆ. ಇವ್ರು ಏನು ಮಾಡಿ ಒಳಗೆ ಕುಂತ್ಕೊಂಡಿರ್ತಾರಲ್ಲ, ಅದನ್ನ ಚೂರಿ ಹಾಕೋದು ಕೈ ಬಾರ್ದು, ಚೂರಿ ಹಾಕೋದು ಕೈ ಬಾರ್ದು, ಅರವತ್ತು ಎಪ್ಪತ್ತು ಎಂಬತ್ತು ಚೂರಿ ಹಾಕಿಬಿಡ್ತಾರೆ. ಅದನ್ನು ಮಾಂಸ ತಗೊಂಡು ಎಲ್ಲಿಗೆ ಹೋಯ್ತಾರೆ ಗೊತ್ತಿಲ್ಲ. ಇದು ಒಂದು ಜಾಲ ರಣಹದ್ದುಗಳು.
ಯಾವುದು ರಣಹದ್ದಿನ ಮಾಂಸ.
ಅದಕ್ಕೆ ರಣಹದ್ದುಗಳು ಕಮ್ಮಿ ಆಗಿರೋದು. ಪಕ್ಷಿ ತಜ್ಞರನ್ನ ಕೇಳಿದ್ರೆ ಇಲ್ಲ ಸಾಂಕ್ರಾಮಿಕ ರೋಗ ಬಂದತ್ತ ಅದಕ್ಕೇನು, ಅದಕ್ಕೆ ಅವು ಸತ್ತಾವ ಅಂತ ಹೇಳ್ತಾರೆ. ನನ್ನ ದೃಷ್ಟಿಗೆ ನನ್ನ ದೃಷ್ಟಿಗೆ ನಾನು ಕಣ್ಣಾರು ನೋಡಿದ್ದು, ನನ್ನ ದೃಷ್ಟಿಯಾಗ ನಾನು ಚಿಕ್ಕನಿಂದ ನೋಡಿದ್ದು, ನನ್ನ ದೃಷ್ಟಿಯಾಗ ನೋಡಿದ್ರೆ ರಣಹದ್ದುಗಳು ಮಾನವನ ಈಗೇನು ಅತ್ ಅತ್ಯಾಚಾರ ಅಂತೀವಲ್ಲ, ಈ ಪರಿಸರ ಅತ್ಯಾಚಾರ ಅಂತೀವಲ್ಲ, ಅವು ಪ್ರಾಣಿಗಳ ವಧೆ ಮಾಡಿ ಅವನ ಮಾಂಸ, ನೌಲದ ಮಾಂಸ ಬೇಡಿಕೆ ಇತ್ತಂತೆ ಎಲ್ಲೇ. ಈಗ ಜಿಂಕೆ ಮಾಂಸ ಬೇಡಿಕೆ ಅಂತಾರಲ್ಲ, ಈಗ ನಾವು ಈ ಕೌಜಲಕ್ಕಿ ಅಂತ ಕೇಳಿರಲ್ಲ, ಅತೀ ರುಚಿಯಾದ ಮಾಂಸ ಅಂದ್ರೆ ಕೌಜಲಕ್ಕಿ ಮಾಂಸ ಅಂತೆ.
ಹೌದು ಹೌದು,
ಅದರಂಗೆ ಕೆಲವೊಂದು ಜಿಂಕೆ ಮಾಂಸ, ಕೆಲವೊಂದು ನವಲುಗಳ ಮಾಂಸ, ಅದನ್ನ ಎಲ್ಲೋ ಯಾರೋ ಬೇಡಿ ಬೇಡಿಕೆ ಇರ್ತತೆ, ಅದನ್ನ ತಿಂದರೆ ಏನೋ ಪುಷ್ಟಿ, ಏನೋ ಇದು, ಏನೋ ನಮಗೆ ಏನೋ ಶಕ್ತಿ ಬರ್ತೈತೆ, ಏನೋ ಉದ್ರೇಕ ಬರ್ತೈತೆ, ನಾನು ಅಂಥ ಶಕ್ತಿ ಮಾನವ ಆಗಿಬಿಡ್ತೀನಿ ಅಂತ ಏನು ಮೂಢನಂಬಿಕೆ ಇರ್ತೈತಲ್ಲ, ಅಂಥರಿಗೆ ಇವರು ಆ ನವಲದ ಮಾಂಸದ ಜೊತೆಗೆ ಹದ್ದಿನ ಮಾಂಸ ಸತ್ಯಗೆ ಬೆರೆಸಿ ಕೊಡ್ತಿದ್ರು ಅಂತ ತಿಂತಿದ್ರು.
ಏನೋ ಶಕ್ತಿ ಬರುತ್ತೆ.
ಅದು ನಮ್ಮನ್ನು ತಿಂತತೆ, ನಾವು ಅವನ್ನ ತಿಂತೀವಿ. ಅಂದ್ರೆ ನಾಯಿ ನರಿ ನಮ್ಮನ್ನು ತಿಂತಾವ, ನಾಯಿ ನರಿ ನಾವು ತಿಂತೀವಿ. ಈಗ ಬೋಬೋ ಬೋ ಬಿರಿಯಾನಿ ಮಾಡಿ ಒಂದ್ಸಲ ಸುದ್ದಿ ಆಗಿತ್ತಲ್ಲ, ಹಾಂ ಅಲ್ಲ ಹಂಗೆ.
ಹಾ, ಹಾಗಾಗಿ ರಣಹದ್ದಿನ ಇದನ್ನೇ ಸಂತತಿನೇ ಕಮ್ಮಿ ಆಯ್ತು.
ಹಾಂ ಹ್ಞೂ ಸರ್, ಸಂತತಿ ಕಮ್ಮಿ ಆಯ್ತು ಸರ್. ಅದು ಮಾನವನ ಬಲಿಗೆ ಬಿದ್ದ ಸಂತತಿ. ಸಾಂಕ್ರಾಮಿಕ ರೋಗ ಅಂದ್ರೆ ಪ್ರಕೃತಿ ಅವ್ನು ನಾಶ ಮಾಡಿಲ್ಲ, ಮಾನವನೇ ನಾಶ ಮಾಡ್ದ. ನಮ್ಮ ಹದ್ದಿನ ಪಡೆ ಅಂತ ಏನು ಹೇಳ್ತೀವಲ್ಲ, ಹದ್ದಿನ ಪಡೆ ಅಂತ ಹೇಳ್ತೀವಲ್ಲ, ಅಲ್ಲೆಲ್ಲ ಹದ್ದುಗಳು, ಕಡವಗಳು, ಕಡವ ಕರ್ತಿ ಪಡೆ ಅಂತ ಇದ್ದಾವೆ. ಅವೆಲ್ಲವನ್ನ ಕರ್ತಿ ನಾಶ ಮಾಡಿದ್ದು ಮಾನವ, ಹದ್ದು ನಾಶ ಮಾಡಿದ್ದು ಮಾನವ ಸರ್. ಹಂದಿ ಉಳ್ದ ಸರ್, ಕಾಡಂದಿ, ಚಿರತೆ ಉಳ್ದ ಸರ್, ಅದು ಅಳುವಿನಂಚಿನಾಗಿರ್ತಕ್ಕಂಥವು.
ಹಾ ಹಾ,
ಅವಕ್ಕೂ ಭಾಳ ಕಷ್ಟ, ಕರೆಂಟ್ ಕೊಟ್ಟು ಕೊಲ್ತಾರೆ ಸರ್. ಈಗ ರೈತರು ರೈತರು ಸರ್ ಈಗ ಅದಕ್ಕೆ ಆರು ತಾಸು ಮಾಡಿಬಿಟ್ಟಾರೆ ಕರೆಂಟ್.
ಯಾರು? ಹಾ,
ಆರು ತಾಸು ಮಾಡಿದಾಗ ಇದ್ದಿಲ್ಲ. ಕೆಲವೊಬ್ರು ಕಮರ್ಷಿಯಲ್ ಅಂತೇಳಿ ಎಲ್ಲೇ ಮೈಸ್ಗಳು ನೀರು ಕೊಡೋದಕ್ಕೆ ಅವರು ಅವರು ಇಪ್ಪತ್ನಾಲ್ಕು ತಾಸು ಕರೆಂಟ್ ತಾಂತಾರೆ, ಅವರು ಕರೆಂಟ್ ಕೊಟ್ಬಿಡ್ತಾರೆ. ಇಲ್ಲಿ ನೀರು ಬೀಳ್ತಾವ, ಬ್ಯಾಸೆ ಟೈಮ್ನಾಗ ಎಲ್ಲಿ ನೀರು ಇರೋದಲ್ಲ, ಇಲ್ಲಿ ನೀರು ನೀರು ಕುಡಿಯೋಕಂತ ಬಂದು ಅವ್ರು ನೀರು ಇಟ್ಟಿರ್ತಾರೆ, ನೀರು ಸವಲತ್ತು ಮಾಡಿರ್ತಾರೆ ಅವಕ್ಕೆ. ಅವು ನೀರು ಕುಡಿಯೋಕಂತ ಬಂದು ಕರೆಂಟ್ ಬಿದ್ದು ಸಾಯ್ತವೆ, ಸುತ್ತ ಹಾಕಿಬಿಡ್ತಾರೆ, ಕರೆಂಟ್ ಬಿದ್ದು ಸಾಯ್ತವೆ, ಅವ್ರು ಮಾರಾಟ ಮಾಡ್ತಾರೆ.
ಯಾವುದು ಚಿರತೆ.
ಚಿರತೆನ, ಕಾಡು ಕುರಿನ, ಹಂದಿಗಳ ಹಂದಿಗಳಿಗಂತ ಹಾಕಿರ್ತಾರೆ ಅವರು. ಕರಡಿ ಬೀಳ್ತಾವೆ, ಎಲ್ಲ ಬೀಳ್ತಾವೆ. ಬೇಕಿದ್ದನ್ನ ಮಾರಾಟ ಮಾಡ್ತಾರೆ, ಬೇಕಿಲ್ದನ್ನ ತೆಗೆದು ಉಣಿಕ್ತಾರೆ. ಏನು ಸರ್, ಕರಡಿ ಇದಾವೆ, ಚಿರತೆ ಇದಾವೆ, ಮುಳ್ಳಂದಿ, ಕಾಡಂದಿ ಭಾಳ ಇದಾವೆ ಸರ್. ಈ ಹೊಲಗಳಿಗೆ ನಾಶ ಮಾಡಕ್ಕೆ ಬರ್ತಾವ ಅಂತೇಳಿ ಅವು ಕರೆಂಟ್ ಕೊಟ್ಟು ಕೊಲ್ತಾರೆ ಸರ್ ರೈತರು.
ಸೊ ಅದ್ರೊಟ್ಟಿಗೆ ಚಿರತೆನೂ ಸಾಯ್ತಾ ಇದೆ.
ಅವು ಮತ್ತೆ ಅವು ಬಂದಾಗ ಎಲ್ಲ ಸಾಯ್ತಾರೆ. ಕತ್ತೆ ಕತ್ತೆ ಕಿರಿ ಬಂತಲ್ಲ, ಅವು ಸಾಯ್ತವೆ. ಅವೆಲ್ಲ ತಿನ್ಲಾರ್ದ ಪ್ರಾಣಿ ಎಲ್ಲ ಅವನ್ನ ತೆಗೆದು ಮುಚ್ಚಿಟ್ಬಿಡ್ತಾರೆ. ಆಮೇಲೆ ಕತ್ತೆ ಕಿರಿ ಬಂದು ಎಲುಬು ಎದಕ್ಕೆ ಔಷಧಕ್ಕೆ ಬರ್ತಾವಂತೆ, ಎಲುಬನ್ನು ಕೂಡ ಸಂಗ್ರಹ ಮಾಡಿ ಕಳಿಸ್ತಾರೆ ಅನ್ನೋ ಗೊತ್ತಿಲ್ಲ ನನಗೆ ಅಂತ ಅಂಬ ಸುದ್ದಿ ಕೇಳೀನಿ.
ನೀವು ರೈತರಾದಂಥವ್ರು ಇಷ್ಟೆಲ್ಲ, ಹಾಗಾದ್ರೆ ಪ್ರಾಣಿ ಪೂರ್ತಿ ಅಳಿವಿನಂಚಿನಲ್ಲೇ ಇದೆ ಇಲ್ಲಿ ಸಂಡೂರಲ್ಲಿ, ಸಂಡೂರು ಭಾಗದಲ್ಲಿ.
ಅಯ್ಯ ಹಾಂ ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್. ಆಮೇಲೆ ಸರ್ ಈ ಕಾ ಲಂಗೂರು ಮಂಗ ಅಂತ ಹೇಳ್ತಾರಲ್ಲ, ಕಾ ಕ- ಕರೆ ಬಿ- ಬಿಳೆ ಕೋತಿ ದೊಡ್ಡ ಮನುಷ್ಯನ ಗಾತ್ರ ಇರ್ತಾವಲ್ಲ, ಆ ಆ, ಇಲ್ಲ ಸರ್, ಕೆಂಪದಲ್ಲ, ಬಿಳೆ ಮೊಕ್ಕ ಮಾತ್ರ ಕರೆ ಇರ್ತದಲ್ಲ, ಅದನ್ನು ಕೂಡ ಬೇಟೆಯಾಡಿ ತಿಂತಾರೆ ಸರ್.
ಕೆಂಪದು. ಹಾ ಹೌದೌದು, ಲಂಗೂರು ಮ- ಹೌದೌದೌದು ಅದು
ಅದನ್ನು ಕೂಡ ಲಾ ಲಂಗೂರು ಮಂಗ ಅಂತ ಹೇಳ್ತಾರಲ್ಲ, ಅದನ್ನು ಕೂಡ ನಮ್ಮ ಕಣ್ಣಾರ್ ನೋಡಿ ಸರ್, ಅವನು ಬಂದು ಕಲ್ಲು ಹೊಡೆದು ಏನೋ ಬಾಯಿ ಬೇಟೆ ಆಡಿ ಅದು ನಾನಾ ಥರದ ಗಿಡ ಮೂಲಿಕೆ ತಿಂತತೆ.
ಹೌದೌದು.
ಅದನ್ನ ನಾವು ತಿಂದ್ರೆ ನಮ್ಮ ಮೈಗಳು ನೂರ ಒಂದು ರೋಗ ಹೋಗ್ತತೆ ಏನೋ ಅವ್ರ ಭಾವನೆ ಅದು.